ನಿಮಗೆ ಊಟ ಕೊಟ್ಟಿದ್ರಿ? ಊಟ ಕೊಟ್ಟಿದ್ರಿ ಇಲ್ಲಿ ನಿಮಗೆ? ಹಾಸ್ಪಿಟಲ್ನಾಗ ಕೊಟ್ಟಿಲ್ಲ?
ಕೊಡಂಗಿಲ್ಲಲ್ರಿ ಇಲ್ಲಿ ಯಾವಾಗಲೂ ಇಲ್ಲ.
ಇಲ್ಲ, ಕೊಡಬೇಕು ಪೇಷಂಟಿಗೆ ಅದು.
ಒಟ್ಟ ಇಲ್ರಿ ಇಲ್ಲಿ.
ಹಾಂ.
ಈ ದವಾಖಾನ್ಯಾಗ ಒಟ್ಟ ಇಲ್ಲ, ಇಲ್ಲ ನೋಡ್ರಿ.
ಇಲ್ಲ ಇಲ್ಲ, ಕೊಟ್ಟಿಲ್ಲ. ನಾ ಅದನ್ನು ಹೇಳಿದೆ ಈಗ ಬ್ರೆಡ್ಡು, ಚಹಾ, ಆಮ್ಯಾಗ ಎರಡು ಸಲ ಊಟ ಕೊಡ್ಬೇಕಂತೇಳಿ.
ತತ್ತಿ ಎಲ್ಲ ಕೊಡ್ತಾರೆ.
ಹಾಂ, ಇಲ್ಲಿ ಒಟ್ಟ
ಏನು ಕೊಡ್ತಾರೆ ಇದನ್ನ? ಇಲ್ಲಿ ಒಟ್ಟ ಸುದ್ದಿ ಇಲ್ರಿ.
ಹಾಂ, ಹಾವೇರಿ ಎಲ್ಲ ಕೊಡ್ತಾರೆ, ಹಾವೇರ್ಯಾಗ ಕೊಡ್ತಾರೆ ರೀ. ಎಷ್ಟು ಎಷ್ಟು ದಿನ ಆತು ರೀ ಇವತ್ತಿಗೆ?
ಇವತ್ತಿಗೆ 4 ದಿನ ಆತ್ರಿ, ಮಂಗಳವಾರ ದಿನ.
4 ದಿನ ಆತು. 4 ದಿನ ಬಂದ್ರೆ ಒಂದು ಒಂದು ಬ್ರೆಡ್ ಇಲ್ಲ, ಒಂದು ತತ್ತಿ ಇಲ್ಲ, ಒಂದು ಬಾಳೆಹಣ್ಣು.
ಇಲ್ಲ ಇಲ್ರಿ, ಒಟ್ಟು
ಹಾಂ.
ಒಟ್ಟ
ಯಾವಾಗ್ಲೂ ಇಲ್ಲ ಇಲ್ರಿ.
ಹಾಂ.
ಏನು ಬೇಡ.
ಹ್ಞೂ, ಎಷ್ಟೋ ಸಲ ಹೇಳಿದ್ರು. ಹಾಂ.
ಹೊರಗಡೆ ಬರ್ತಾರೆ ಅಂತಂದು 550 ರೂಪಾಯಿ ಬಿಲ್ ಕಟ್ಸಿದ್ರು ರಕ್ತ ಚೆಕ್.
ರಕ್ತ ಚೆಕ್ ಮಾಡಕ್ಕೆ 550.
ನಿಮ್ದು ಇನ್ನೂ 550, ನಮ್ದು 600 ರೂಪಾಯಿ.
ಹೊರಗೆ ಹೊರಗೆ ಅಂತಂದು ಒಳಗೆ ಲಭಾಯಿಸ್ತಾನ.
ಹಾಂ, ನಿಮಗೆ ಊಟ ಕೊಟ್ಟಿಲ್ಲ?
ಒಂದು ಪೇಷಂಟ್ ಕೊಟ್ಟರು, ಒಂದು ಪೇಷಂಟ್ ಕೊಟ್ಟರು.
ಯಾರಿಗೂ ಇಲ್ರಿ.
ಇಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಅದು ಊಟ.
ಕಾನೂನು ಇಲ್ಲ ಇಲ್ರಿ ಗೌರ್ಮೆಂಟ್ ಹಾಸ್ಪಿಟಲ್ ಅದಿಲ್ಲ ಇಲ್ಲ.
ಬ್ರೆಡ್ಡು, ಎರಡು ಸಲ ಚಾ. ನಾವು ಇದ್ದಾರೆ ಇದ್ದಾರೆ ಏನಾರು ಮಾಡಿ ತೊಗೊಂಬರ್ತೀವಿ. ಪಾಪ ಇಲ್ದವ್ರು ಏನು ಮಾಡಬೇಕು?
ಕಷ್ಟನೇ ಐತ್ರಿ.
ಹಾಂ, ಇಲ್ದವ್ರು ಕಷ್ಟ ಐತಿ.
ಈಗ ಎಲ್ಲಿ 100 ರೂಪಾಯಿ ಹೋದಂಗೆ ಈಗ.
ಇಲ್ಲೇ ಹೇಳ್ಯಾರಲ್ಲ, ಕೇಳ್ಯಾರಲ್ಲ, ಹಂಗಾಗಿತ್ತರ ಪರಿಸ್ಥಿತಿ.
100 ರೂಪಾಯಿದಾಗ ಇನ್ನು 50 ರೂಪಾಯಿ ಐತಿ.